ಸಖತ್ತಾಗಿತ್ತು.
ಏನು ಇಷ್ಟ ಆಯ್ತು ಸರ್?
ಡೈರೆಕ್ಷನ್ ಮಾಡಿರೋ ತುಂಬ ಇಷ್ಟ ಆಯಿತು, ಮತ್ತು ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು. ಮತ್ತು ಇವತ್ತಿಗೆ ಏನು ಸಮಾಜಕ್ಕೆ ಬೇಕು ಅದು ತುಂಬ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಇದರಲ್ಲಿ ಮೇಯ್ನಾಗೆ ಸಖತ್ ಆಳವಾಗಿರೋದು ಕತೆ. ಇದರಲ್ಲಿ ಹೀರೋನೇ ಬಂದು ಕತೆ. ಯಾಕಪ್ಪ ಅಂದರೆ ಒಂದು ಹಿಂದೂ ಮುಸ್ಲಿಂ ಬಗ್ಗೆ ಏನು ಇವತ್ತು ನಡೀತಾ ಐತೆ ಆಚೆ ಆಗಲಿ ಇದಾಗಲಿ, ಇದನ್ನ ತೀವ್ರವಾಗಿ ತುಂಬ ಆಳವಾಗಿ ತೋರಿಸಿದ್ದಾರೆ. ಮತ್ತು ಇದ್ರದ್ದು ಸಖತ್ ಮೀನಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನು ಅಂದರೆ ಇದರಲ್ಲಿ ಬಂದ್ಬಿಟ್ಟು ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಕತೆ ಹೇಳಿರೋ ವಿಧಾನ ಆಗಲಿ, ಹೋಗ್ತಾ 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 ಆ ಒಳಗಡೆ ಕರ್ಕೊಂಡು ಹೋಗೋ ವಿ ವೇನೇ ಬೇರೆ. ತುಂಬ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಫಿಲಮ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿ, ಗೆದ್ದೇ ಗೆಲ್ಲಿ.
Thank you sir.
ಹಾರೈಸ್ತೇನೆ, ಒಳ್ಳೇದಾಗಲಿ.
ಸರ್, ಹೇಗಿತ್ತು ಸಿನಿಮಾ?
ಸರ್ ಚೆನ್ನಾಗಿತ್ತು ಸರ್, ಸೂಪರ್ ಆಗಿದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಹಳೆ ದಿನಗಳ ನೆನಪಾಗತ್ತೆ ಅಷ್ಟೇ.
ಹಿಂದೂ ಮುಸ್ಲಿಂ ಸ್ಟೋರಿ ಹೇಗೆ ಅನ್ನಿಸ್ತು?
ಸರ್ ಬೇಕಾಗಿದ್ದೆ ಇವತ್ತಿನ ಜನ್ರೇಷನ್ಗೆ ಬೇಕಾಗಿದ್ದಂಥ ಒಂದು ಸಬ್ಜೆಕ್ಟು. ಯಾಕಂದರೆ ನೈಜತೆ ಏನು ಅಂತ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾ ನೋಡಿ ಮಾತಾಡ್ತಾ ಇವಾಗ ಇವಾಗ ಬಟ್ ಬೇಕಾಗಿದ್ದಂಥ ಸಬ್ಜೆಕ್ಟ್ ಕೊಟ್ಟಿದ್ದಾರೆ.
ಓಕೆ.
ಸೊ ಕಾಗದ ಅಂತ ಚಿತ್ರದ ಹೆಸರಿಟ್ಟಾಗ ಏನು ಅಂತ ಸ್ಕ್ರಿಪ್ಟ್ ಮಾಡಿರ್ಬೋದು ಅಂತ ತುಂಬಾ ಯೋಚನೆ ಮಾಡಿದ್ವಿ. ಯಾಕಂದ್ರೆ ಮೊಬೈಲ್ ಟೆಕ್ನಾಲಜಿ, ಈ ಲ್ಯಾಪ್ಟಾಪ್ ಯುಗ ಎಲ್ಲ ಬಂದ್ಮೇಲೆ ಕಾಗದ ಅಂತ ನೋಡಿ ಏನ್ ಮಾಡಿರ್ಬೋದು ಏನ್ ಮಾಡಿರ್ಬೋದು ತುಂಬಾ ಒಂದು ಕುತೂಹಲ ಇತ್ತು. ಆದ್ರೆ ತುಂಬಾ ಚೆನ್ನಾಗಿ ಇಷ್ಟು ಬ್ರಿಲಿಯಂಟ್ ಆಗಿ ಸ್ಕ್ರಿಪ್ಟ್ ಮಾಡತ್ರ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಚಿತ್ರದ ನಿರ್ದೇಶಕರು ರಂಜಿತ್ ಅವರಿಗೆ ತುಂಬಾ ದೊಡ್ಡ ಒಂದು ಶ್ರೇಯಸ್ಸು ಈ ಫಿಲ್ಮ್ ಸಲ್ಲಬೇಕಾಗಿದೆ. ಯಾಕಂದ್ರೆ ಇಷ್ಟು ಒಳ್ಳೆ ಸ್ಕ್ರಿಪ್ಟ್, ಇಷ್ಟು ಧೈರ್ಯವಾಗಿ ಇಂಥ ಒಂದು ಸ್ಕ್ರಿಪ್ಟ್ ಅನ್ನ ಅವರು ಆಯ್ಕೆ ಮಾಡಿ ಚಿಕ್ಕ ಚಿಕ್ಕ ಪಾತ್ರ ಹುಡುಗರ ಮೂಲಕ ಈ ಫಿಲ್ಮ್ ಅನ್ನ ಮಾಡಿದ್ದಾರೆ. ಆ, ಎಲ್ಲಿ ಹಿಂದೂ ಮುಸ್ಲಿಂ ಅಂತ ಬಂದಾಗ ಏನ್ ದೊಡ್ಡ ಇಶ್ಯೂ ಆಗ್ಬಿಡುತ್ತು, ಬಾಂಬೆ ತರದ್ದು ಮತ್ತೊಂದರ ಒಂದೇನಾದ್ರು ಇಶ್ಯೂ ಆಗಿ ಒಂದು ಕಾಂಟ್ರವರ್ಸಿ ಆಗುತ್ತೆ ಅಂತ ಭಯ ಇತ್ತು ನನಗೆ. ಯಾಕಂದ್ರೆ ನಮಗ್ ಗೊತ್ತಿರೋರೆಲ್ಲ ಈ ಫಿಲ್ಮಲ್ಲಿ ಇದ್ದಾರೆ. ಆದ್ರೆ ಅವ್ರಿಗೆ ಹೇಳಬೇಕಾಗಿದ್ದನ್ನ ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟು ಜಾಣ್ಮೆಯಿಂದ, ಒಂದು ಫೈಟ್ ಒಂದು ಆಕ್ಷನ್ ಇಲ್ಲದೆ ಕೂಡ ಎಲ್ಲ ಚೆನ್ನಾಗಿ ಎಲ್ರಿಗೂ ಹೇಳ್ಬೇಕಾಗಿದ್ದನ್ನ ಹೇಳಿದ್ದಾರೆ ನಿರ್ದೇಶಕರು. ಆ ಪಾತ್ರಧಾರಿಯಾಗಿ ಅಂಕಿತಾ ತುಂಬಾ ಅಂದ್ರೆ ತುಂಬಾ ಬ್ರಿಲಿಯಂಟ್ ಆಗಿ ಮಾಡಿದಾಳೆ. ಅವ್ಳು ಚಿಕ್ಕವಳಿದ್ದಾಗ ನೋಡಿದೀನಿ. ಅವಳ ಮೇಲೆ ಒಂದು ಹೋಪ್ ಇತ್ತು. ಆ ಹೋಪ್ ಅನ್ನ ಅವಳು ಖಂಡಿತ ಆ ಅವಳು ಯಾಕೆ ಅಷ್ಟು ಅವಳಿಗೆ ಯಾಕೆ ಅಷ್ಟು ಫ್ಯಾನ್ ಫಾಲೋ ಆಗಿದ್ದಾರೆ, ಯಾಕೆ ಅಷ್ಟು ಚೆನ್ನಾಗಿ ಅವಳು ಮಾಡ್ತಾಳೆ, ಅವ್ರಿಗೆ ಏನಕ್ಕೆ ಜನ ಅಷ್ಟು ಫಾಲೋ ಮಾಡ್ತಾರೆ ಅಂತ ಅವಳು ನಿರೂಪಿಸಿದಾಳೆ. ಆಮೇಲೆ ಆದಿತ್ಯ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಹೊಸಬ್ರು ಅಂತ ನಂಗೆ ಆದಿತ್ಯ ಅನ್ನಿಸ್ಲಿಲ್ಲ. ಅಂಕಿತಾ ಒಂದಷ್ಟು ಶಾರ್ಟ್ ಫಿಲ್ಮ್ ಆಗಿರ್ಬೋದು, ಧಾರಾವಾಹಿಗಳನ್ನ ನೋಡಿದ್ದೀನಿ, ಆದ್ರೆ ಆದಿತ್ಯ ಏನೂ ನೋಡಿರಲಿಲ್ಲ. ಆದ್ರೂ ಆದಿತ್ಯ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರದ ನಿರ್ದೇಶಕರಿಗೆ ಫಸ್ಟು, ಆಮೇಲೆ ಚಿತ್ರಕ್ಕೆ ಹಣ ಹಾಕಿದ ಪ್ರೊಡ್ಯೂಸರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಇಂಥ ಒಂದು ಸಬ್ಜೆಕ್ಟ್ಗೆ ಚೆನ್ನಾಗಿ ಅವರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ.
ಚಿತ್ರ ತುಂಬ ಚೆನ್ನಾಗಿದೆ. ಮತ್ತೆ ಮತ್ತೆ ಪ್ರೇಕ್ಷಕರು ಬಂದು ನೋಡಬೇಕು. ಫಿಲಮಲ್ಲಿ ಮಾಡಿರುವಂಥ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ಒಂದು ಸಂಗೀತ ಇರ್ಬೋದು, ಮತ್ತು ಅವರ ಅಭಿನಯ ಇರ್ಬೋದು, ಎಲ್ಲೂ ಯಾರು ಹೊಸಬ್ರು ಅಂತ ಅನ್ನಿಸ್ತಾ ಇಲ್ಲ. ಅಭಿನಯನ ಮೈ ಕೂರಿಸ್ಕೊಂಡು ಅಭಿನಯ ಮಾಡೋರೆ. ಚೆನ್ನಾಗಿದೆ ಫಿಲಮು, ತುಂಬಾ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು. ನೀವು ಬಂದು ನೋಡಿ.
ಸರ್, ಹೇಗನ್ನಿಸ್ತು ಸಿನಿಮಾ? ಮೇಡಮ್, ಹೇಗನ್ನಿಸ್ತು?
It's a very good movie. Yeah. Everybody should watch.
ಏನೆಲ್ಲ ಇಷ್ಟ ಆಯ್ತು? Madam, ಹೇಗನ್ನಿಸ್ತು? Madam, ಹೇಗನ್ನಿಸ್ತು? ಬ್ರದರ್, ಹೇಗಿತ್ತು?
ಕ್ಲೈಮ್ಯಾಕ್ಸ್ ಚೆನ್ನಾಗಿ.
ಹೇಗಿತ್ತು ಸಿನಿಮಾ? ಮೇಡಮ್, ಹೇಗಿತ್ತು?
ಇದು ನಾನು ಹೇಳಬೇಕು ಅಂದ್ರೆ ಡೈರೆಕ್ಟರ್ಗೆ ಈ ಕತೆ ಹೆಂಗ ಮಾಡಿದ್ರು ದೇವರಾಣೆ ನನಗೆ ಗೊತ್ತಿಲ್ಲ, ಬೊಂಬಟಾಗಿ ಮಾಡಿದ್ದಾರೆ ಕತೆ. ಆಮೇಲೆ ಪ್ರತಿಯೊಬ್ಬ ಆರ್ಟಿಸ್ಟು ಸಖತ್ತಾಗಿ ಮಾಡಿದ್ದಾರೆ. ಮೇನ್ಲಿ ನಾನು ಜಯರಾಮ್ ಅಂಕಿತಾ, ಆ ಪುಟ್ಟ ಹುಡುಗಿನ ನಾನು ಒಂದು ಐದು ಆರು ವರ್ಷದಿಂದ ನೋಡ್ತಾ ಇದ್ದೀನಿ.
ಹಿಂದೆ ಹಿಂದೆ ಹಿಂದೆ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಆ ಹುಡುಗಿ. ಆ ಡಿಂಪಲ್ ಇದೆ ಆ ಹುಡುಗಿಗೆ, ಓಕೆನಾ? ರಚಿತಾ ರಾಮ್ ಅವ್ರಿಗೂ ಡಿಂಪಲ್ ಇದೆ, ನೀವು ಅಬ್ಸರ್ವ್ ಮಾಡಿರ್ಬೋದು ಪ್ರತಿಯೊಬ್ರು. ಈ ಹುಡುಗಿ ದೇವರಾಣೆಗಳು ಹೇಳ್ತೀನಿ, ಫ್ಯೂಚರ್ ಹೀರೋಯಿನ್. ಸೇಮ್ ರಚಿತಾ ರಾಮ್ ಅವ್ರು ಹೆಂಗೆ ಬೆಳೆದ್ರು ಆ ತರ ಈ ಜೈರಾಮ್ ಅಂಕಿತಾ ಈ ಹುಡುಗಿ ಬೆಳೀತಾಳೆ. Hundred percent two hundred percent ಬರ್ಕೊಡ್ತೀನಿ ನಾನು. ಒಂದು. ಎರಡನೇದು, ಪ್ರತಿಯೊಬ್ಬ ಆರ್ಟಿಸ್ಟ್ ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಭಗವದ್ ಭಗವದ್ಗೀತೆ ಓದ್ತಾರೆ ಸರ್. ಅಂದ್ರೆ ಒಂದು ಆ ಕ್ಯಾರೆಕ್ಟರ್ ನೋಡಿ, ನನ್ನ ಕೈ ನಡುಗ್ತಾ ಇದೆ. ಆ ಮುಸ್ಲಿಂ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ಬಂದು ಭಗವದ್ಗೀತೆ ಭಗವದ್ಗೀತೆ ಓದ್ತಾರೆ ಅಂದಾಗ ಒಂದೇ ಧರ್ಮ ಸರ್ ಇರೋದು, ಜಾತಿ ಮತ ಇವೆಲ್ಲ ವೇಸ್ಟು. ನಾವೇನ್ ಮಾಡ್ತೀವಿ ಅದು ಇಂಪಾರ್ಟೆಂಟು, ನಾವ್ ಎಷ್ಟು ಪ್ರೀತಿ ಕೊಡ್ತೀವಿ ಹಿಂದೂ ಮುಸ್ಲಿಮು ಎಲ್ಲ ಇಲ್ಲ ಸರ್. ಕರ್ಗ ನೋಡ್ತೀರಾ ಪ್ರತಿ ವರ್ಷ ಅಲ್ವಾ? ಕರ್ಗ ಎಲ್ಲೋಗುತ್ತೆ ಫಸ್ಟು? ಎಲ್ಲಿಗೆ ಹೋಗುತ್ತೆ ಹೇಳಿ? ಫಸ್ಟ್ ಹೋಗೋದೆ ಮಸೀದಿಗೆ. ಧರ್ಮ ಇಲ್ಲ ಸರ್ ಇಲ್ಲಿ, ಒಂದೇ ಧರ್ಮ, ಜಾತಿ ಮತ ಎಲ್ಲ ಒಂದೇ. ಕ್ಲೈಮ್ಯಾಕ್ಸ್ ಅಲ್ಲಿ ಭಗವದ್ಗೀತೆ ಓದ್ತಾರೆ ದೇವರಾಣೆ ಸರ್, ನನಗೆ ಕಣ್ಣಲ್ಲಿ ನೀರು ಬಂತು. ಒಳ್ಳೆ ಸಿನಿಮಾ ಸರ್, ದಯವಿಟ್ಟು ಗೆಲ್ಲಿಸಿ ನೀವು. ನಾನು ಮೀಡಿಯಾದವ್ರ ಕೈ ಮುಗಿದು ಕೇಳ್ತೀನಿ, ಪ್ರತಿದಿನ ಒಂದೊಂದು ಪೋಸ್ಟ್ ಹಾಕಿ ಸರ್, ಪ್ರತಿದಿನ ಒಂದೊಂದು ಈ ಸಿನಿಮಾದು ವಿಡಿಯೋ ಹಾಕಿ, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಈ ಸಿನಿಮಾಗೆ. ಒಳ್ಳೇದಾಗ್ಲಿ sir, all the very best ಸಿನಿಮಾಗೆ. ಕಾಗದ ಒಳ್ಳೇದಾಗ್ಲಿ, all the very best, thank you.
ಬನ್ನಿ ಅಭಿಯಣ್ಣ.